ಪಕ್ಷ ಯಾವುದೇ ನಿರ್ಧಾರ ತಗೊಂಡ್ರು ಪಕ್ಷದ ನಿರ್ಧಾರದ ಪರವಾಗಿ ನಿಂತು ಕೆಲಸ ಮಾಡೋ ಅಂಥ ನಿಷ್ಠಾವಂತ ಬಿ ಜೆ ಪಿಯ ಮೂಲ ಕಾರ್ಯಕರ್ತ ನಾನು. ಯಾವುದೇ ಅವರು ನಿರ್ಧಾರ ತಗೊಂಡ್ರು ಅವರಿಗೆ ಮುಜುಗರ ಕೊಡ್ದಿರ ಕೆಲಸ ಮಾಡುವಂಥದ್ದು ನನ್ನ ನನ್ನ ಬದ್ಧತೆ. ಅವ್ರು ಏನು ನಿರ್ಧಾರ ತಗೊಂತಾರೆ ನಾನು ಅವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಮತ್ತು ಯಾವುದೇ ನಾಯಕರ ಮನೆಗಳ ಹತ್ರ ಹೋಗಿ ನನಗೆ ಮತ್ತೆ ಪೋಸ್ಟ್ ಕೊಡಿ ಅಂತ ಕೇಳಿಲ್ಲ. ಆ ಕೇಳೋ ಜಾಯಮಾನ ನಂದಲ್ಲ. ಕೆಲಸ ಕೊಟ್ಟರೆ ಮಾಡ್ತೀನಿ, ಇಲ್ಲ ಅಂದರೆ ನೀನು ಇಂಥ ಕೆಲಸ ಮಾಡಪ್ಪ ಅಂದರೆ ಅಷ್ಟೇ ಮಾಡ್ತೀನಿ. ಪಕ್ಷ ನನಗೆ ತುಂಬ ಇಂಪಾರ್ಟೆಂಟು. ಅವ್ರೇನು ಹೇಳಿದ್ರೆ ಅಷ್ಟು ಕೆಲಸ ಮಾಡ್ತೀನಿ ಸರ್. ಒಳ್ಳೆತನಕ್ಕೆ ಯಾವತ್ತೂ ಗೆಲುವಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ತುಂಬ ಅವತ್ತು ನಮಗೆ ತೊಂದರೆಗಳಾಯಿತು. ಊಟ ಕೊಡೋದೇ ತಪ್ಪು ಅನ್ನೋ ಥರ ಬಿಂಬಿಸಿದ್ರು, ಚಿತ್ರಾನ್ನ ಮಾತ್ರ ಕೊಡೋದಾ ಅಂತಂದರು. ಅವರೆಲ್ಲರಿಗೂ ಇವತ್ತು ಈ ಒಂದು ಸರ್ಕಾರ, ಈ ಒಂದು ಪ್ರಕೃತಿ ಉತ್ತರ ಕೊಟ್ಟಿದೆ. ಮಕ್ಕಳಿಗೆ ಏನು ನಾವು ಹೊರಗಡೆ ಊಟ ಕೊಡ್ತಿದ್ವಿ, ನಿಜಕ್ಕೂ ದುಃಖಕರವಾದಂತಹ ಒಂದು ಸನ್ನಿವೇಶ ಇರ್ತಿತ್ತು. ಏನು ಆ ಹೆಣ್ಮಕ್ಳು, ವಯಸ್ಸಿಗೆ ಬಂದಿರೋ ಹೆಣ್ಮಕ್ಳು ರಸ್ತೆಯಲ್ಲಿ ನಿಂತ್ಕೊಂಡು ಆ ಮೋರಿ ಪಕ್ಕ ಊಟ ಮಾಡ್ತಿದ್ದಿದ್ದು ನಿಜಕ್ಕೂ ಇಡೀ Chikkaballapur ದ ಯಾವ ಪ್ರಬುದ್ಧ ಜನತೆಗೂ, ಯಾವ ಜವಾಬ್ದಾರಿ ಇರೋ ಜನತೆಗೂ ಅದು ಒಳ್ಳೇದಾಗಲ್ಲ. ತುಂಬ ಜನ ನನ್ನ ಜೊತೆ ಪಾಪ ಹೇಳ್ತಿದ್ರು, ಏನು ಸರ್ ಈಗಲೂ ಅಲ್ಲಿ ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀರಾ, ಬಿಸಿಲು ಅದು ಇದು ಅಂತ. ಆದರೆ ಸರ್ಕಾರ ಅದರ ಪರವಾಗಿ ಸ್ವಲ್ಪ ಲೇಟಾಗಾದರೂ ಸಹ ಗಮನ ಹರಿಸಿ ನಮಗೆ ಅದನ್ನು ಒಳಗಡೆ ಊಟ ಕೊಡೋಕ್ಕೆ ಅನುವು ಮಾಡಿಕೊಟ್ಟಿದೆ. ಇನ್ನೂ ಒಳ್ಳೆ ಕ್ವಾಲಿಟಿ ಫುಡ್ ಕೊಡೋ ಅಂಥ ಕೆಲಸ ಮಾಡ್ತೀವಿ. ಇದಕ್ಕೆ ನಾನು ವಿಶೇಷವಾಗಿ ಡಾಕ್ಟರ್ ಎಮ್ ಸಿ sudhakat ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು. ಎಷ್ಟೋ ಜನ ನನಗೆ ಹೇಳಿದ್ರು, ಏನಪ್ಪ ನಿಮ್ಮದು ಬೇರೆ ಪಕ್ಷ, ಅವ್ರದ್ದು ಬೇರೆ ಪಕ್ಷ. ಪಕ್ಷ ಯಾವುದೇ ಆಗಿರ್ಬೋದು, ದೇಶ ಕಟ್ಟಬೇಕಾದ್ರೆ ಯಾರು ಒಳ್ಳೇದು ಮಾಡಿದ್ರೆ ಅವ್ರು ಒಳ್ಳೇದು ಅಂತ ಹೇಳೋದ್ರಲ್ಲಿ ಏನೂ ತಪ್ಪಿಲ್ಲ. ನರೇಂದ್ರ modi ಮುಂದೆ ನಿಂತ್ಕೊಂಡು ದೇಶದ ಪರವಾಗಿ ಯುದ್ಧಕ್ಕೆ ಸೈನಿಕರನ್ನು ಹುರಿದುಂಬಿಸ್ತಾ ಇರಬೇಕಾದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವ್ರಿಗೆ ಸಪೋರ್ಟ್ ಮಾಡಿದ್ರು, ರಾಹುಲ್ ಗಾಂಧಿ ಅವರು ಸಪೋರ್ಟ್ ಮಾಡಿದ್ರು. ಇದು ನನ್ನ ದೇಶ. ಒಳ್ಳೇದು ಮಾಡಿದಾಗ ಒಳ್ಳೇದೇ, ಸರಿ ಇಲ್ಲ ಅಂತಂದಾಗ ಅದಕ್ಕೇನು ನಾವು ಅವ್ರ ಜೊತೆ ಸಂಘರ್ಷ ಮಾಡಬೇಕು ಅದನ್ನು ಮಾಡು ಮಾಡಿದ್ದೀವಿ. ಒಳ್ಳೇದು ಮಾಡಿದಾಗ ಸರಿ ಅಂತ ಕೂಡ ಹೇಳ್ಬೇಕು. ಬಿ ಜೆ ಪಿ ಪಕ್ಷ ತನ್ನದೇ ಆದ ಶಕ್ತಿಯನ್ನು ಹೊಂದಿದೆ. ಯಾವುದೇ ಎಷ್ಟೇ ಶಕ್ತಿಯುತವಾದ ಸಂಘಟನೆ ಆದರೂ ಒಂದೊಂದು ಬಾರಿ ಒಂದಷ್ಟು ಸಣ್ಣ ಪುಟ್ಟ ಅಡ ಅಡ ಅಡೆತಡೆಗಳು ಇರ್ತದೆ. ಅದನ್ನು ನಿವಾರಣೆ ಮಾಡ್ಕೊಂಡು ಹೋಗುವಂತಹ ಶಕ್ತಿ ನನ್ನ ಪಕ್ಷಕ್ಕಿದೆ. ಯಾರೋ ಪ್ರಭಾವಿಗಳ ಕಪಿಮುಷ್ಟಿ ಇನ್ಯಾರ್ದೋ ಏನೋ ಇದನ್ನೆಲ್ಲ ನಾನು ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ. ಅದು ಇದು ವೇದಿಕೆ ಸಹ ಅಲ್ಲ. ನಾನೇನಂತಂದರೆ ನನ್ನ ಪಕ್ಷದ ಪರವಾಗಿ ನನಗೇನು ನನ್ನ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕೋ ಮಾಡ್ತೀನಿ ಬಿಟ್ಟರೆ ನಾನು ಯಾವಾಗಲೂ ಧನಾತ್ಮಕವಾಗಿ ಯೋಚನೆ ಮಾಡೋವಂಥವನು. ನೆಗೆಟಿವ್ ಥಿಂಕಿಂಗ್ ನನಗೆ ಸ್ವಲ್ಪ ಕಡಿಮೆ. ನಾವು ಮುಂದಕ್ಕೆ ಹೋಗ್ತಾ ಇರೋಣ. ಕಾಲೆಳೆಯೋರು ಪ್ರಪಂಚದಲ್ಲಿ ಸಹಜವಾಗಿರ್ತಾರೆ, ಅವ್ರಿಗೆ ಪ್ರಕೃತಿ ಒಂದು ದಿವಸ ಬುದ್ಧಿ ಕಲಿಸುತ್ತೆ. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ತಾ ಇರೋದಷ್ಟೇ ನನಗೆ ಗೊತ್ತಿರೋ.